ನಾನಿವತ್ತು ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಯಾವ್ಯಾವ ಹೆಣ್ಮಕ್ಳು ಗಂಡ ನನ್ನ ಮಾತು ಕೇಳಲ್ಲ, ನಮ್ಮ ಅತ್ತೆ ಮಾತೇ ಕೇಳ್ತಾರೆ, ನಾನು ಒಳ್ಳೆ ಸಜೆಷನ್ ಕೊಟ್ಟರು ಕೂಡ ನನ್ನ ಮಾತು ಒಂದಕ್ಕೂ ಬೆಲೆ ಕೊಡಲ್ಲ ಅಂತ ಯಾರು ಅಂದ್ಕೊಳ್ತಿದ್ದೀರ ಅಂಥವ್ರಿಗೆ ನಾನೊಂದು ಒಳ್ಳೆ ಸಜೆಷನ್ ಕೊಡೋಣ ಅಂದ್ಕೊಳ್ತಾ ಇದ್ದೀನಿ ಕತೆ ಮೂಲಕ. ಆ ಕತೆ ತುಂಬ ಸ್ವಾರಸ್ಯವಾಗಿದೆ. ಆ ಕತೆ ಕೇಳಿದ್ರೆ ನಿಮಗೆ ನಿಮ್ಮ ಗಂಡನ ಹೇಗೆ ಕಂಟ್ರೋಲಿಗೆ ತರಬಹುದು, ನಿಮ್ಮ ಮಾತು ಹೇಗೆ ಕೇಳೋ ಥರ ಇಟ್ಕೊಳ್ಬಹುದು ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ಈಗ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಆ ಕತೆ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಸಂಗೀತ ಅನ್ನೋ ಹೆಣ್ಮಗಳು. ಆ ಹೆಣ್ಮಗಳು ಹಳ್ಳಿನಲ್ಲಿ ಬೆಳೆದರೂ ತುಂಬ ಒಳ್ಳೆಯವಳಾಗಿರ್ತಾಳೆ. ಆದರೆ ಏನು ಅಂದರೆ ಹುಡುಗ ಬುದ್ಧಿ, ಹುಡುಗಾಗೆ ಬೆಳೆದಿರ್ತಾಳೆ, ಒಳ್ಳೆಯವಳೆ. ಆದರೆ ಯಾರನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಏನು ಅನ್ನೋದು ಮಾತ್ರ ತಿಳುವಳಿಕೆ ಇರಲ್ಲ ಆ ಹೆಣ್ಮಗಳಿಗೆ. ಆ ಹೆಣ್ಮಗಳಿಗೆ ಒಬ್ಬ ಅಣ್ಣನೂ ಇರ್ತಾನೆ. ತಂದೆ ತಾಯಿ ಮಗಳಿಗೆ ಮದುವೆ ಮಾಡಿ ಆಮೇಲೆ ತಾನೇ ಗಂಡು ಮಕ್ಳಿಗೆ ಮದುವೆ ಮಾಡ್ತಾರೆ. ಸರಿ, ಮದುವೆ ವಯಸ್ಸು ಬಂತು, ಇವಳಿಗೂ ಮದುವೆ ಮಾಡ್ತಾರೆ. ಈ ಹೆಣ್ಮಗ್ಳಿಗೆ ಮದುವೆ ಮಾಡಿ 2 ತಿಂಗಳಿಗೆ ಮಗಂಗೂ ಮದುವೆ ಮಾಡ್ತಾರೆ. ಮದುವೆನೂ ಆಗತ್ತೆ. ಆದರೆ ಮದುವೆ ಆಗಿ, ಆ ಸಂಗೀತಂಗೆ ಮದುವೆ ಆಗಿ 6 ತಿಂಗಳಾದರೂ ಕೂಡ ಗಂಡ ಹೇಳ್ದಂಗೆ ಕೇಳೋ ಥರ ಇಟ್ಕೊಂಡಿರಲ್ಲ ಅವಳು. ಅಂದರೆ ಅರ್ಥ ಏನು ಅಂದರೆ, ಕೆಲವು ಗಂಡಂದರು ಒಂದೆರಡು ಮಾತುಗಳಾದರೂ ಕೇಳ್ತಾರೆ, ಹೆಣ್ಮಕ್ಳು ಮಾತು ಹೊಂದಾಣಿಕೆ ಇರುತ್ತೆ. ಅಂದರೆ ಇವಳೇ ಅಡ್ಜಸ್ಟ್ ಮಾಡ್ಕೊಳ್ತಾಳೋ ಅಥವಾ ಗಂಡನೇ ಅಡ್ಜಸ್ಟ್ ಮಾಡ್ಕೊಳ್ತಾನೋ ಗೊತ್ತಿಲ್ಲ ಆಗಲಿ, ಅದು ಡಿಪೆಂಡ್ ಆನ್ ಗಂಡ ಹೆಂಡತಿ ಅಲ್ವಾ, ಡಿಪೆಂಡ್ಸ್ ಅಷ್ಟೆ. ಈ ಥರ ಒಟ್ಟಲ್ಲಿ ಹೊಂದ್ಕೊಂಡು ನಗ್ನಗ್ತಾ ಇರ್ತಾರೆ ಗಂಡ ಹೆಂಡತಿ. ಆದರೆ ಮದುವೆ ಆಗಿ 6 ತಿಂಗಳಾದರೂ ಈ ಹೆಣ್ಮಗಳು ಮಾತ್ರ, ಸಂಗೀತ ಅನ್ನೋಳು ಮಾತ್ರ ಹೊಂದ್ಕೊಂಡಿರಲ್ಲ. ಏನೋ ಕಚ್ಚಾಟ ಇಬ್ಬರು ಮಧ್ಯೆ ಹೀಗೇ ಇರುತ್ತೆ ಗಂಡ ಹೆಂಡತಿ ಮಧ್ಯೆ. ಇನ್ನೊಂದೇನು ಅಂತಂದರೆ, ಆಗಿನ ಕಾಲದಲ್ಲಿ ಎಷ್ಟೇ ಹೊಂದಾಣಿಕೆ ಇಲ್ಲ ಅಂತಂದರೂ ಬಿಟ್ಟು ಹೋಗ್ತಿರ್ಲಿಲ್ಲ ಗಂಡನ, ತಂದೆ ತಾಯಿ ಮನೆಗೆ ಬರ್ತಿರಲ್ಲ ಕೂಡ. ಎಷ್ಟೇ ಕಷ್ಟನೋ ಏನೋ ಗಂಡನ ಮನೇಲೇ ಇರೋರು, ಹೊಡ್ಕೊಂಡೋ ಬಡ್ಕೊಂಡು ಬೈಕೊಂಡು ಇರೋರು, ಆದರೆ ಗಂಡನ ಮನೆಯಲ್ಲೇ. ಸರಿ, ಹೀಗೆ ಇರುತ್ತೆ ಆ ಹೆಣ್ಮಗಳ ಜೀವನ. ಒಂದು ಸತಿ ಹಬ್ಬ ಹತ್ತಿರ ಬಂದಾಗ ತಾಯಿ ಕರೀತಾರೆ. ಅದು ಮದುವೆ ಆಗಿ 6 ತಿಂಗಳಾಗಿರುತ್ತಲ್ಲ, ಕರೆದಿರ್ತಾರೆ ಹಬ್ಬಕ್ಕೆ ಅಂತ. ಹೋದಾಗ ತಂದೆ ತಾಯಿ ತುಂಬ ನಗ್ನಗ್ತಾ ಚೆನ್ನಾಗಿರ್ತಾರೆ ಹೊಂದ್ಕೊಂಡು, ಅಪ್ಪ ಅಮ್ಮ ಇಬ್ಬರು, ಆ ಹೆಣ್ಮಗಳ ಅಪ್ಪ ಅಮ್ಮ. ಈ ಕಡೆ ಅಣ್ಣ ಅತ್ತಿಗೆ 4 ತಿಂಗಳಾಗಿದೆ ಅಷ್ಟೆ ಮದುವೆ ಆಗಿ, ಅವರು ನಗ್ನಗ್ತಾ ಹೊಂದ್ಕೊಂಡಿರ್ತಾರೆ. ಅದು ನೋಡಿ ಆಶ್ಚರ್ಯ ಆಗುತ್ತಂತೆ. ನಮ್ಮಪ್ಪ ಅಮ್ಮ ಏನೋ ಸರಿ, ತುಂಬ ವರ್ಷ ಆಯಿತು ಹೊಂದ್ಕೊಂಡಿರ್ತಾರೆ ಸರಿ, ನಮ್ಮ ಅಣ್ಣ ಅತ್ತಿಗೆಗೆ ಕೇವಲ 4 ತಿಂಗಳಾಯಿತು ಮದುವೆ ಆಗಿ, ಅವರು ಎಷ್ಟು ಹೊಂದ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ, ನಂಗೆ ಮಾತ್ರ ಇರೋಕ್ಕಾಗ್ತಿಲ್ವಲ್ಲ ನನ್ನ ಗಂಡನ ನನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ, ಹೇಗೆ ಇಟ್ಕೋಬೇಕು ಕಂಟ್ರೋಲಲ್ಲಿ, ಏನು ಮಾಡ್ಬೇಕು ನಾನು ಅಂಥೇಳಿ ತಾಯಿನ ಕೇಳ್ತಾಳೆ. ಆದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಹೆಣ್ಮಗಳಿಗೆ. ಇಲ್ಲಮ್ಮ, ನೀನು ನಿನ್ನ ಗಂಡ ಹೇಳ್ದಂಗೆ ಕೇಳಬೇಕು ಅಂತಾರೆ. ಅದು ಅವಳಿಗೆ ಇಷ್ಟ ಆಗಲ್ಲ ಆ ಮಾತು. ನಾನೇ ನನ್ನ ಗಂಡನ ಮಾತು ಕೇಳೋದು, ನಾನೆಲ್ಲ ಸರಿಗೆ ನಡ್ಕೊಳ್ತೀನಿ ಅಂತ ಆ ಹೆಣ್ಮಗಳಿಗೆ. ಅತ್ತಿಗೆನ ಕೇಳ್ತಾಳೆ, ಅತ್ತಿಗೆ ಕೂಡ ಇಲ್ಲಮ್ಮ, ನಾನು ನಿಮ್ಮ ಅಣ್ಣನ ಹೇಗೆ ಹೇಳ್ತಾರೆ ಹಾಗೆ ಕೇಳ್ಕೊಂಡಿರ್ತೀನಮ್ಮ, ಯಾವಾಗಲೂ ನಾವು ಅಂದ್ಕೊಂಡಾಗೆ ಆಗಬೇಕು ಅಂತ ಅನ್ನಬಾರ್ದಮ್ಮ, ಕೆಲವೊಂದು ಸತಿ ನಾವು ಗಂಡಂಗೆ ಸೋಲಬೇಕಾಗತ್ತೆ ಅಂತಂದರೆ ಅದು ಇಷ್ಟ ಆಗಲ್ಲ ಅವಳಿಗೆ. ಸರಿ, ಹಬ್ಬ ಆಗತ್ತೆ, ಗಂಡನ ಮನೆಗೆ ಹೋಗ್ತಾಳೆ. ಆದರೆ ಏನು ಮಾಡಬೇಕು ಅನ್ನೋದು ತಲೇಲಿ ಇದ್ದೇ ಇರುತ್ತೆ. ಅಂದರೆ ಗಂಡನ ಹೇಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು, ಏನು ಮಾಡಬೇಕು ಅನ್ನೋದು ತಲೇಲಿ ಇಟ್ಕೊಂಡೇ ಇರ್ತಾಳೆ. ಆದರೆ ಏನು ಮಾಡಬೇಕು ಅನ್ನೋದು ತೋಚ್ತಿರಲ್ಲ. ಆ ಹೊತ್ತಿಗೆ ಸರಿಯಾಗಿ ಅವ್ರ ಊರಿಗೆ ಒಬ್ಬ ಸ್ವಾಮೀಜಿ ಬರ್ತಾರೊಬ್ಬರು, ದೊಡ್ಡವರು, ಮಹಾಜ್ಞಾನಿಗಳು ಅನ್ನೋದು ಇವಳ ಕಿವಿಗೆ ಬೀಳತ್ತೆ. ಅಯ್ಯೋ, ಏನೇನು ಸಮಸ್ಯೆ ಇದ್ದರೂ ಪರಿಹಾರ ಮಾಡ್ತಾರಂತೆ ಆ ಸ್ವಾಮೀಜಿ, ನಾವುಗಳು ಎಲ್ಲ ಹೋಗಿ ಬಂದ್ವಿ, ತುಂಬ ಚೆನ್ನಾಗಿ ಪ್ರವಚನವೂ ಮಾಡ್ತಾರೆ ಆ ಸ್ವಾಮೀಜಿ ಅಂಥೇಳಿ ಇವಳ ಹತ್ರ ಒಬ್ರು ಯಾರೋ ಹೇಳಿದ್ರಂತೆ. ಹೇಳಿದಾಗ ನಾನು ಯಾಕೆ ಹೋಗಬಾರ್ದು ಆ ಸ್ವಾಮೀಜಿ ಹತ್ರ ಅಂಥೇಳಿ ಇವಳಿಗೆ ಅನ್ಸತ್ತೆ. ಹೋಗ್ತಾಳಂತೆ ಆ ಸ್ವಾಮೀಜಿ ಹತ್ರ. ಹೋಗ್ಬಿಟ್ಟು ತುಂಬ ಜನ ಇದ್ದಿದ್ದು ನೋಡಿ, ಸ್ವಾಮಿಗಳೇ, ನಾನು ನಿಮ್ಮ ಹತ್ರ ಗುಪ್ತವಾಗಿ ಮಾತಾಡಬೇಕು ಅಂಥೇಳಿ ಹೇಳ್ತಾಳಂತೆ, ಪರ್ಸ್ನಲ್ಲಾಗಿ ಮಾತಾಡಬೇಕು ಅಂತ ಹೇಳಿದಾಗ ಆ ಸ್ವಾಮೀಜಿ ಸುತ್ತಮುತ್ತ ಇದ್ದ ಶಿಷ್ಯರನ್ನು ಕೂಡ ಹೊರಗೆ ಕಳಿಸ್ತಾರಂತೆ. ಕಳಿಸ್ಬಿಟ್ಟು, ಈಗ ಹೇಳಮ್ಮ, ಯಾರೂ ಇಲ್ಲ ಅಲ್ವಾ, ನಾನು ನೀನಿಬ್ಬರೇ, ಈಗ ಏನು ನಿನ್ನ ಸಮಸ್ಯೆ ಹೇಳು ಅಂಥೇಳಿ ಕೇಳ್ತಾರಂತೆ. ಕೇಳಿದಾಗ, ಸ್ವಾಮಿಗಳೇ, ನನ್ನ ಮದುವೆ ಆಗಿ 6 ತಿಂಗಳಾಯಿತು, ಈಗಲೂ ಕೂಡ ನನ್ನ ಗಂಡ ನನ್ನ ಮಾತು ಕೇಳೋದೇ ಇಲ್ಲ, ನಾನು ಏತಿ ಅಂದರೆ ಅವ್ರು ಪ್ರೇತಿ ಅಂತಾರೆ, ಒಟ್ಟಲ್ಲಿ ನನ್ನ ವಿರುದ್ಧವಾಗಿ ನಡ್ಕೊಳ್ತಿದ್ದಾರೆ ನನ್ನ ಗಂಡ, ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ ನನಗೆ ಅಂತ ಹೇಳಿ ಹೇಳ್ತಾಳಂತ ಆ ಹೆಣ್ಮಗಳು. ಹೇಳಿದಾಗ ಅವ್ರಿಗೆ ನಗು ಬರುತ್ತಂತೆ.
ಆಯ್ತಮ್ಮ, ನಾನು ಹೇಳ್ತೀನಿ, ಆದರೆ ನಾನು ಕೇಳಿದ ಒಂದು ವಸ್ತುನ ನೀನು ತೊಗೊಂಡು ಬಂದರೆ ನಿನ್ನ ಗಂಡ ನೀನು ಹೇಳ್ದಂಗೆ ಕೇಳೋ ಥರ ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾರಂತೆ. ಆಯಿತು ಸ್ವಾಮಿಗಳೇ, ನೀವೇನು ಹೇಳಿದ್ರೆ ಅದನ್ನು ತೊಗೊಂಬರೋಕ್ಕೆ ಸಿದ್ಧವಾಗಿದ್ದೀನಿ ನಾನು, ಕೇಳಿ ಅಂಥೇಳಿ ಹೇಳ್ತಾಳಂತೆ. ಹೇಳಿದಾಗ ಅವರು ಇಷ್ಟೇ ಹೇಳ್ತಾರಂತೆ, ನೋಡು, ಹುಲಿ ಮೂತಿ ಮೇಲಿರೋ ಮೀಸೆಯ ಒಂದು ಕೂದಲು ನನಗೆ ತಂದುಕೊಟ್ರೆ ನಿನ್ನ ಗಂಡ ನೀನು ಹೇಳೋ ಥರ ನಾನು ಕೇಳೋ ಥರ ಮಾಡ್ತೀನಿ, ನಿನ್ನ ಗಂಡ ನಿನ್ನ ತಾಳಕ್ಕೆ ಕುಣಿಬೇಕು, ಆ ಥರ ನಾನು ಮಾಡ್ತೀನಿ, ಆದರೆ ನಾನು ಹೇಳ್ದಾಗೆ ಹುಲಿ ಮೀಸೆ ತೊಗೊಂಬರಬೇಕು, ಒಂದು ಕೂದಲು ಸಾಕು ಅಂತ ಹೇಳಿ ಹೇಳ್ತಾರಂತ ಆ ಸ್ವಾಮಿಗಳು. ಹೇಳಿದಾಗ ಸರಿ ಆಯಿತು, ಕಷ್ಟನೋ ಏನೋ ಏನಾದರೂ ಸರಿ ನಾನು ತೊಗೊಂಡು ಬರ್ತೀನಿ ಅಂಥೇಳಿ ಹೊರ್ಟೋಗ್ತಾಳಂತೆ. ಹೋಗಿ ಗಂಡನ ಹತ್ರ ಹೇಳ್ತಾಳಂತೆ, ನನ್ನ ಫ್ರೆಂಡ್ ಕರಿತಿದ್ದಾಳೆ, ಅವ್ರ ಮೇಲೇನೋ ಒಂದು ಫಂಕ್ಷನ್ ಇದೆಯಂತೆ, ನಾನೊಂದು 2-3 ದಿನ ಮನೇಲಿರಲ್ಲ, ಹೇಗಾದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂಥೇಳಿ ಹೋಗ್ತಾಳಂತೆ ಕಾಡಿಗೆ ಆ ಹೆಣ್ಮಗಳು. ಈ ಥರ ಹೇಳಿ ಹೋದಾಗ ಇನ್ನೊಂದು ವಿಷಯ, ಕಾಡಿಗೆ ಹೋಗೋಕ್ಕಿಂತ ಮುಂಚೆ ಅವಳಿಗೆ ತಿನ್ನೋಕ್ಕೇನಾದರೂ ತಿಂಡಿಗಳು ಮಾಡ್ಕೋಬೇಕಲ್ವಾ, ಅದಕ್ಕೆ ಅವಲಕ್ಕಿ, ಸಿಹಿ ತಿಂಡಿಗಳೆಷ್ಟೆಷ್ಟೋ ಏನೇನೋ ಎಲ್ಲ ಮಾಡಿಕೊಂಡು ಒಂದು ಗಂಟಲ್ಲಿ ಕಟ್ಕೊಂಡು ಕಾಡಿಗೆ ಹೋಗ್ತಾಳಂತೆ. ಹೋಗಿ ಅಲ್ಲೊಂದು ಹುಲಿ ಕೂತಿರತ್ತಂತೆ. ಕೂತಿದ್ದು ನೋಡಿ ಭಯ ಭಯವಾಗೇ ಹೋಗ್ತಾಳಂತೆ. ಸ್ವಲ್ಪ ಅಂದರೆ ಹುಲಿಗೆ ಕಾಣಬೇಕು, ಆದರೆ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ಡಬ್ಬಿ ತೆಗಿತಾಳಂತೆ. ಅವಳು ಅಂದರೆ ಬಂದು ನಿಂತ್ಕೊಳ್ತಿದ್ದಾಗ ಅದು ನೋಡತ್ತಂತೆ. ನೋಡಿದ್ರು ಸ್ವಲ್ಪ ಭಯ ಆದರೂ ಕೂಡ ಆ ಡಬ್ಬಿ ತೆಗೆದು ಒಂದು ಸಿಹಿ ತಿಂಡಿನ ಯಾವುದೋ ಒಂದು ಇಡ್ತಾಳಂತೆ ಅದ್ರ ಮುಂದೆ. ಮೈಸೂರು ಪಾಕು ಇನ್ಯಾವುದೋ ಹೋಟೆಲ್ ಒಂದು ತಿಂಡಿ, ಹೋಟೆಲ್ ಸಿಹಿ ತಿಂಡಿ ಅದ್ರ ಮುಂದೆ ಇಡ್ತಾಳಂತೆ. ಅಂದರೆ ಸ್ವಲ್ಪ ದೂರದಲ್ಲಿ ಇಟ್ಟಾಗ, ಇದೇನಿದು, ನಾನು ಯಾವತ್ತೂ ತಿಂದೇ ಇರೋದು ಯಾವುದೋ ಒಂದು ಇಡ್ತಾ ಇದ್ದಾಳಲ್ಲ ಅಂಥೇಳಿ ಅದು ಮನಸ್ಸಲ್ಲಿ ಅಂದ್ಕೊಳ್ಳುತ್ತಂತೆ. ಅಂದ್ಕೊಂಡು ಆ ಸಿಹಿ ತಿಂಡಿನ ತಿನ್ನತ್ತಂತೆ. ಇಷ್ಟ ಆಗಿದ್ದು ಗೊತ್ತಾಗತ್ತೆ ಆ ಹುಲಿಗೆ. ಅಂದರೆ ಆ ಹುಲಿಗೆ ಈ ತಿಂಡಿ ಇಷ್ಟ ಆಗಿದೆ ಅನ್ನೋದು ಅವಳಿಗೆ ಗೊತ್ತಾಗಿ ಇನ್ನೊಂದು 2-3 ಇಡ್ತಾಳಂತೆ ಬೇರೆ ಬೇರೆ ತಿಂಡಿಗಳೆಲ್ಲ. ಇಟ್ಟಾಗ ಅದು ತಿನ್ನುತ್ತಂತೆ. ತಿಂದಮೇಲೆ ಅದು ತಿಂದ್ಬಿಟ್ಟು ಹೊಟ್ಟೋಗುತ್ತಂತೆ ತನ್ನ ಪಾಡಿಗೆ ತಾನು. ಅವಳಿಗೆ ಅರ್ಥ ಆಗತ್ತೆ ಅಂತ, ಓಹೋ ಹಾಗಾದರೆ ಇದನ್ನು ನಾನು ಪಳಗಿಸ್ಬೇಕು ಹೇಗಾದರೂ ಮಾಡಿ ಅಂಥೇಳಿ ಹೀಗೆ ಆಗಾಗ 2 ವಾರಕ್ಕೊಂದು ಸತಿ ಮತ್ತು 3 ವಾರಕ್ಕೊಂದು ಸತಿ ಇದೇ ಥರ ಪದೇ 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 ಬರೋದು, ಅವಳು ತಿಂಡಿ ಮಾಡ್ಕೊಂಡು ಬರೋದು, ಅದ್ರ ಮುಂದೆ ಇಡೋದು, ಇದೇ ಥರ ಮಾಡ್ತಿರ್ತಾಳಂತೆ. ಅದು ಇಷ್ಟಪಟ್ಟು ತಿಂದು ಆ ಕಡೆ ಹೊಟ್ಟೋಗ್ತಾ ಇರತ್ತಂತೆ ತಿನ್ಕೊಂಡು. ಕಡೆಗೆ ಏನಾಗ್ಬಿಡತ್ತೆ ಅಂತಂದರೆ, ಆ ಹುಲಿನೇ ಇವಳನ್ನ ಎದುರು ನೋಡೋ ಥರ ಆಗ್ಬಿಡತ್ತಂತೆ. ಏನಿವತ್ತು ಇನ್ನೂ ಬಂದಿಲ್ವಲ್ಲ ಅವಳು ಅನ್ನೋ ಥರ. ಅಂದರೆ ಫಸ್ಟು 15 ದಿವಸಕ್ಕೆ, ಆಮೇಲೆ 20 ದಿವ್ಸಕ್ಕೆ ಬರ್ತಾಳಂತೆ. ಇನ್ನು ಲೇಟ್ ಮಾಡಬಾರ್ದು ಅಂಥೇಳಿ ಅವಳೇನು ಮಾಡ್ತಾಳೆ ಅಂದರೆ ವಾರಕ್ಕೆ 5 ದಿವ್ಸಕ್ಕೊಂದು ಸತಿ ಈ ಥರ ಬರೋಕ್ಕೆ ಪ್ರಾರಂಭ ಮಾಡ್ತಾಳಂತೆ. ಅಂದರೆ ಕ್ಲೋಸ್ ಆಗಬೇಕು, ಆ ಮೀಸೆ ಬೇಕಲ್ಲ ಅವಳಿಗೆ, ಅದಕ್ಕೆ ಹೀಗೆ ಕ್ಲೋಸ್ ಆಗ್ತಾಳಂತೆ. ಆ ಹುಲಿ ಎದುರು ನೋಡೋ ಥರ ಪರಿಸ್ಥಿತಿ ಬರುತ್ತಂತೆ ಅವಳು ತರೋ ತಿಂಡಿ ತಿನ್ನೋಕ್ಕೋಸ್ಕರ. ಅಷ್ಟು ಆ ಥರ ಒಂದು ಸಿಚುಯೇಷನ್ ತರ್ತಾಳೆ ಆ ಹುಲಿಗೆ. ಆಮೇಲೆ ಆವತ್ತು ಅದೇ ಥರನೇ ಇನ್ನೇನೋ ಒಂದು ತಿಂಡಿ ತಂದು ತಿನ್ನಿಸ್ತಾಳಂತೆ. ತಿನ್ನಿಸ್ದಾಗ ಹೆಗ್ಲ ಮೇಲೆ ಕೈ ಹಾಕ್ತಾಳಂತೆ ಹುಲಿಗೆ, ಏನೂ ಮಾಡಲ್ಲಂತೆ. ಯಾಕಂದರೆ ಅದಕ್ಕೆ ಬೇಕಾಗಿರೋ ತಿಂಡಿಗಳೆಲ್ಲ ಇಲ್ಲಿ ತಂದು ಕೊಡ್ತಿದ್ದಾಳಲ್ವ. ಅದಕ್ಕೆ ಏನೇ ಕ್ರೂರ ಪ್ರಾಣಿಗಳಾದರೂ ಈಗ ನೋಡಿರಿ, ಝೂನಲ್ಲಿ ಆಹಾರ ಹಾಕೋನೇನು ಮಾಡಲ್ಲ. ಯಾಕೆಂದರೆ ಆ ಹುಲಿ ಏನು ಅನ್ನೋದು ಅಂದರೆ ಆಹಾರ ಹಾಕೋನ್ ಗೊತ್ತಿರತ್ತೆ. ಯಾವುದೇ ಒಂದು ಪ್ರಾಣಿಗಳನ್ನು ನಾವು ದಿನೇ ದಿನೇ ನೋಡ್ತಾ ಇದ್ದಾಗ ಅದ್ರ ಸ್ವಭಾವ ಏನು ಅನ್ನೋದು ನಮಗೆ ತಿಳ್ಕೊಳಕ್ಕೆ ಸಾಧ್ಯ. ಅದೇ ಥರ ಇವಳಿಗೂ ಅರ್ಥ ಆಗತ್ತೆ, ಹುಲಿ ಏನು ಅನ್ನೋದು ಅರ್ಥ ಮಾಡ್ಕೊಂಡಿರ್ತಾಳೆ ಇವಳು. ಸರಿ ಆಯಿತು, ಇನ್ನೇನು ಅಂದರೆ ಆ ಹುಲಿ ತನ್ನನ್ನೇನು ಮಾಡಲ್ಲ ಅನ್ನೋದು ತಿಳ್ಕೊಂಡು ಅನಾಮತ್ ಆ ಮೀಸೆ ಹತ್ರ ಕೈ ಹಾಕ್ಬಿಟ್ಟು ಒಂದು ಕೂದಲು ಕಿತ್ಕೋತಾಳಂತೆ. ಪಟ್ಟಂತ ಕಿತ್ಕೋತಾಳೆ, ಏನೂ ಮಾಡಲ್ಲ. ಸರಿ, ತಿಂಡಿಗಳು ತಿನ್ನುತ್ತಂತೆ, ಆ ಸಿಹಿ ತಿಂಡಿಗಳನ್ನ ತಿಂದ್ಬಿಟ್ಟು ಹೊಟ್ಟೋಗುತ್ತಂತೆ. ಇವಳು ಇಲ್ಲ ಇನ್ನಾಯ್ತಲ್ಲ, ಈಗಾಗಲೇ 2-2.5 ತಿಂಗಳಾಯಿತು ಆ ಸ್ವಾಮಿಗಳು ಹೇಳಿ ನನಗೆ ಈ ಥರ ಕೂದಲು ತೊಗೊಂಬ ಅಂಥೇಳಿ, ಇನ್ನು ನಾನು ಈ ಕೂದಲನ್ನ ಆ ಸ್ವಾಮಿಗಳಿಗೆ ಕೊಡಬೇಕು, ಮತ್ತೇನಾದರೂ ಬೇರೆ ಊರಿಗೆ ಹೊಟ್ಟೋದ್ರೆ ಇನ್ನೆಷ್ಟು ತಿಂಗಳು ಇರ್ತಾರೋ ಏನೋ ಗೊತ್ತಿಲ್ಲ ಅಲ್ವಾ ಅಂಥೇಳಿ ಸರ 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 ಅಂಥೇಳಿ ಆ ಸ್ವಾಮಿಗಳ ಹತ್ರ ಹೋಗ್ತಾಳಂತೆ. ಹೋಗಿ ಆ ಕೂದಲನ್ನ ಇಡ್ತಾಳಂತೆ. ಇಟ್ಟಾಗ, ಸ್ವಾಮಿಗಳೇ ನೀವು ಹೇಳಿದ್ರಲ್ಲ ಹುಲಿ ಮೀಸೆ ಕೂದಲು ತೊಗೊಂಬ ಅಂಥೇಳಿ, ತೊಗೊಂಬಂದಿದ್ದೀನಿ ನೋಡಿ, ಈಗ ಏನು ಮಾಡ್ತೀರಾ ಅಂದರೆ ನನ್ನ ಗಂಡ ನನ್ನ ಮಾತು ಕೇಳಬೇಕು ಅನ್ನೋ ಥರ ನೀವೇನೋ ಮಾಡ್ತೀನಿ ಅಂದ್ರಿ, ಈಗ ಕೂದಲು ತಂದಿದ್ದೀನಿ, ನೀವು ಅದೇನು ಮಾಡ್ತೀರಾ ಮಾಡಿ, ನನ್ನ ಗಂಡ ನನ್ನ ಮಾತು ಕೇಳಬೇಕು ಅಂತ ಹೇಳಿ ಹೇಳ್ತಾಳಂತೆ. ಹೇಳಿದಾಗ ಸ್ವಾಮಿಗಳೊಂದು ಪ್ರಶ್ನೆ ಕೇಳ್ತಾರಂತೆ. ಏನು ಅಂದರೆ, ಒಂದು ಮಾತು ಏನು ಅಂದರೆ, ಹುಲಿ ಕ್ರೂರ ಪ್ರಾಣಿ ಅಂತ ಗೊತ್ತು, ಆದರೂ ಮೀಸೆನ ತೊಗೊಂಡು ಬಂದು ನೀನು ಹೇಗೆ ತೊಗೊಂಬಂದು ಅಂತ ಕೇಳಿದ್ರಂತೆ. ಇಲ್ಲ, ಅದನ್ನು ಪಳಗಿಸ್ದೆ ನಾನು, ದಿನನಿತ್ಯ ಸಿಹಿ ತಿಂಡಿಗಳು ತೊಗೊಂಡು ಹೋಗೋದು ಅಂದರೆ ದಿನನಿತ್ಯ ಅಂದರೆ 10 ದಿವಸಕ್ಕೆ, ವಾರಕ್ಕೆ ಈ ಥರ ಹೋಗಿ ಹೋಗಿ ಅದಕ್ಕೆ ಸಿಹಿ ತಿಂಡಿಗಳ ಆಸೆ ತೋರಿಸ್ದೆ. ಆಮೇಲೆ ಅದು ಒಂಥರ ನನ್ನ ಸ್ನೇಹಿತನ ಥರ ಆಗಿಬಿಡ್ತು.
ಅದಕ್ಕೆ ಅದು ನನ್ನ ಸ್ನೇಹಕ್ಕೊಳಗಾಗ್ಬಿಡ್ತು. ಹಾಗಾಗಿ ನಾನು ಏನು ಮಾಡಿದ್ರೂ ಅದು ಏನೂ ಮಾಡಲಿಲ್ಲ. ಅದನ್ನು ನೋಡಿಕೊಂಡು ಏನೂ ಮಾಡಲ್ಲ ಅಂತ ತಿಳ್ಕೊಂಡು ಅದ್ರ ಕೂದಲನ್ನ ನಾನು ತೊಗೊಂಬಂದೆ ಕಿತ್ಕೊಂಡು ಅಂಥೇಳಿ ಹೇಳಿದ್ಲಂತೆ ಸ್ವಾಮಿಗಳಿಗೆ. ಹೇಳಿದಾಗ ಅವ್ರು ನಕ್ಬಿಟ್ಟು ಹೇಳಿದ್ರಂತೆ, ನೋಡಮ್ಮ, ಕ್ರೂರ ಪ್ರಾಣಿ ಆದರೂ ಸ್ವಲ್ಪ ಹೆದರಿಕೆ ಆದರೂ ನಿನ್ನ ಗಂಡ ನಿನ್ನ ಮಾತು ಕೇಳಬೇಕು ಅಂಥೇಳಿ ಅದನ್ನು ಪಳಗಿಸ್ದಿ ನೀನು. ಅದು ಏನು ಬೇಕು ಅನ್ನೋದಕ್ಕೆ ತಿಳ್ಕೊಂಡು ಅದಕ್ಕೆಲ್ಲ ಮಾಡ್ದಿ ನೀನು, ಆಮೇಲೆ ಮೀಸೆ ಕಿತ್ಕೊಂಬಂದು. ಅಷ್ಟು ಕ್ರೂರ ಪ್ರಾಣಿನೇ ನೀನು ಪಳಗಿಸ್ದಾಗ ನಿನ್ನ ಗಂಡ ಅನ್ನೋ ಪ್ರಾಣಿ ಅಲ್ಲ, ಅವನು ನಿನ್ನ ಥರ ಮನುಷ್ಯ, ಅವನನ್ನೇ ನೀನು ಪಳಗಿಸೋಕ್ಕಾಗಲಿಲ್ವ ಅಮ್ಮ? ಅಂದರೆ ನಿನ್ನ ಗಂಡಂಗೆ ಏನು ಬೇಕು ಬೇಡ ಅನ್ನೋದನ್ನು ನೀನು ತಿಳ್ಕೊಂಡು ನೀನು ಕೊಟ್ಟರೆ ನಿನ್ನ ಗಂಡ ಯಾಕೆ ನಿನ್ನ ಮಾತು ಕೇಳಲ್ಲ? ಒಂದು ಪ್ರಾಣಿ, ಮೂಕ ಪ್ರಾಣಿ ಅದು, ಅದೇ ನಿನ್ನ ಮಾತು ಕೇಳಿದಾಗ ನಿನ್ನ ಗಂಡ ಯಾಕೆ ನಿನ್ನ ಮಾತು ಕೇಳಲ್ಲ? ಒಂದು ಸತಿ ಯೋಚನೆ ಮಾಡು. ನಾನೇನೂ ಮಾಡಲ್ಲ, ನಿನಗಿದನ್ನು ಅರ್ಥ ಮಾಡಿಸ್ಬೇಕು ಅಂಥೇಳಿ ಇದನ್ನು ಹೇಳಿದೆ ಅಷ್ಟೇ ಹೊರತಾಗಿ ಯಾವ ಮಂತ್ರತಂತ್ರದಿಂದ ಮನುಷ್ಯರನ್ನ ಇದು ಮಾಡೋಕ್ಕಾಗತ್ತೆ ಹೇಳು, ಒಳಗೆ ಪಡಿಸ್ಕೊಳಕ್ಕಾಗತ್ತಾ? ಅದು ತಪ್ಪು ಕೂಡ. ಆ ಥರ ಹಿಪ್ನಟೈಸ್ ಮಾಡೋದು ಈ ಥರದ್ದೆಲ್ಲ ಕಾರ್ಯಗಳು ತಪ್ಪು. ಆ ಥರ ಕೆಲಸಗಳು ನಾನು ಮಾಡೋದೂ ಇಲ್ಲ. ನಿನಗೆ ಅರ್ಥ ಮಾಡಿಸ್ಬೇಕು ಅಂಥೇಳಿ ಈ ಒಂದು ಕೆಲಸ ಹೇಳಿದೆ, ನೀನು ಮಾಡ್ದು ಸುಸೂತ್ರವಾಗಿ. ನಿನ್ನ ಗಂಡನ್ನು ನೀನು ಇದೇ ಥರನೇ ಒಳಗೆ ಹಾಕೋಬೇಕು, ಅವ್ನಿಗೇನು ಬೇಕು ಬೇಡ ಅನ್ನೋದನ್ನು ತಿಳ್ಕೊ. ಇನ್ನೊಂದೇನು ಅಂದರೆ, ಹೊಸದ್ರಲ್ಲಿ ನಿನ್ನ ಗಂಡನ ಮಾತು ನೀನು ಕೇಳು, ತಪ್ಪೋ ಸರಿನೋ ಯೋಚನೆ ಮಾಡಬೇಡ, ಅವನಂತೆ ನೀನು ಮಾಡು. ಆ ಕೆಲಸ ಏನಾದರೂ ತಪ್ಪೇ ಆಗಿದ್ದರೂ ನೀವು ಹೇಳಿದ್ದಕ್ಕೆ ನಾನು ಮಾಡಿದೆ, ನಾನೇನು ಮಾಡಲಿ ಹೇಳಿ ಅಂತ ಹೇಳು. ಆಮೇಲೆ ಯಾಕೆ ನಿನ್ನ ಮಾತು ಕೇಳಲ್ಲ ಅವನು ಅಂಥೇಳಿ ಆ ಸ್ವಾಮಿಗಳು ಹೇಳಿದ್ರಂತೆ. ಆಮೇಲೆ ಆ ಹೆಣ್ಮಗಳು ನಮಸ್ಕಾರ ಹಾಕಿ, ಹೌದು ಸ್ವಾಮಿಗಳೇ, ಇಷ್ಟು ದಿನ ನಂಗೆ ಅರ್ಥ ಆಗಿರಲಿಲ್ಲ, ಈ ಒಂದು ಮಾತು ಕೂಡ ಯಾರೋ ನನಗೆ ಹೇಳಿದ್ರು ನನಗೆ ಅರ್ಥ ಆಗಿರಲಿಲ್ಲ, ಬೇರೆ ಬೇರೆ ಥರ ಎಲ್ಲ ಹೇಳಿದ್ರು, ನಾನು ತಿಳ್ಕೊಳ್ಳಿಲ್ಲ. ಇವಾಗ ನೀವು ನನಗೆ ಸರಿಯಾಗಿ ಹೇಳಿದ್ರಿ, ಖಂಡಿತ ಹಾಗೆ ಮಾಡ್ತೀನಿ, ನನ್ನ ಗಂಡಗೆ ಏನು ಬೇಕು ಬೇಡಗಳನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನನ್ನ ಗಂಡಗೆ ಹೇಗೆ ಬೇಕು ಅನ್ನೋದನ್ನು ತಿಳ್ಕೊಂಡು ಅದೇ ಥರ ನಡ್ಕೊಳ್ತೀನಿ ಅಂಥೇಳಿ ಹೇಳ್ತಾಳಂತೆ. ಹೇಳಿ ಅವಳು ಸಂಸಾರನ ಕೂಡ ಸರಿ ಮಾಡ್ಕೊಳ್ತಾಳಂತೆ ಆ ಹೆಣ್ಮಗಳು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ.